Shreevari kannada vykarana ಚಾನಲ್ಗೆ ಸ್ವಾಗತ. ನಾವು ಲಘು ಗುರು ಯಾವ ರೀತಿಯಾಗಿ ಹಾಕೋದು ಅಂತ ನೋಡೋಣ. ನಾನು ಆಲ್ರೆಡಿ ನಾಲ್ಕು ಒಂದು ಷಟ್ಪದಿಯನ್ನು ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ನನ್ನ ಯೂಟ್ಯೂಬಲ್ಲಿ. ಪರಿವರ್ಧಿನಿ ಷಟ್ಪದಿ. ಇವತ್ತು ನಾವು ಪರಿವರ್ಧಿನಿ ಷಟ್ಪದಿಯಲ್ಲಿ ಯಾವ ರೀತಿಯಾಗಿ ಲಘು ಗುರು ಹಾಕೋದು ನೋಡೋಣ. ಮೊದಲನೇದಾಗಿ ನಾವು ಏನು ತಿಳ್ಕೋಬೇಕು ಅಂದರೆ ಲಕ್ಷಣಗಳನ್ನು ತಿಳ್ಕೊಬೇಕಾಗುತ್ತೆ. ನೋಡಿ, ಆರು ಪಾದಗಳುಳ್ಳ ಪದ್ಯ ಒಂದು ಎರಡು ನಾಲ್ಕು ಐದನೆಯ ಸಾಲುಗಳು ಒಂದು ಸಮನಾಗಿದ್ದು ನಾಲ್ಕು ಮಾತ್ರೆಯ, ನಾಲ್ಕು ಮಾತ್ರೆ ಅಂದರೆ ಲಘು ಗುರು ನಾವು ಹಾಕ್ತೀವಲ್ಲ ಅದು ಮಾತ್ರೆ ನಾಲ್ಕಿರಬೇಕು. ನಾಲ್ಕು ಗಣಗಳಿಂದ, ಗಣ ಅಂದರೆ ಗುಂಪು, ಇದು ಲಘು ಗುರು ಮಾತ್ರೆ, ಗಣ ಅಂದರೆ ಗುಂಪು, ಒಂದು ಎರಡು ಮೂರು ನಾಲ್ಕು ಆ ಥರ ನಾಲ್ಕು ಆಗಿರಬೇಕು. ಮತ್ತು ನಾಲ್ಕು ಮಾತ್ರೆಯ ಆರು ಗಣಗಳಿಂದಲೂ ಇದು ಇರುತ್ತಲ್ವ, ಯಾವಾಗಲೂ ಅಷ್ಟೇ ಮೂರು ಮತ್ತು ಆರನೆಯದು ಚೇಂಜ್ ಆಗುತ್ತೆ. ಅದು ಏನದು ಒಂದು ಸಮನಾಗಿ ನಾಲ್ಕು ಮಾತ್ರೆಯ ಆರು ಗಣಗಳಿಂದ ಕೂಡಿರುತ್ತೆ, ಅದು ಅಷ್ಟೇ ಸೇಮ್ ಇರುತ್ತೆ, ನಾಲ್ಕು ಮಾತ್ರೆಯೇ ಇರುತ್ತೆ. ಆದರೆ ಅದು ಆರು ಗಣ, ಆರು ಗಣ ಅಂದರೆ ನಾವು ಅದನ್ನು ಆರು ಗುಂಪುಗಳಾಗಿ ಮಾಡ್ತೀವಿ. ಕೊನೆಯಲ್ಲಿ ಲಘುವಾಗಿದ್ದರೂ ಗುರು, ನಾವು ನಾರ್ಮಲಾಗಿ ಕೊನೆಯಲ್ಲಿ ಲಘುವಾಗಿದ್ದರೂ ಗುರು ಆಗ್ತೀವಿ, ಗೊತ್ತಿದೆ ಅಲ್ವಾ? ನೋಡೋಣ. ದುರಿತವ, ಇಲ್ಲಿ ಯಾವುದೇ ರೀತಿಯ ಒತ್ತಕ್ಷರ ಇಲ್ಲ, ದೀರ್ಘ ಇಲ್ಲ, ಏನೂ ಇಲ್ಲ. ಸೊ ನಾವು ಅದಕ್ಕೆ ಏನು ಮಾಡಬೇಕು? ಲಘು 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 ನಾಲ್ಕು ಆಯಿತಾ. ಇಲ್ಲಿ ನಮ್ ಅನುಸ್ವರ ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಅನುಸ್ವರ ಇಲ್ಲ, ಗುಣಿತಾಕ್ಷರದಲ್ಲಿ ದೀರ್ಘ ದೀರ್ಘ ಸ್ವರ ಇಲ್ಲ. ಲಂ ಅನುಸ್ವರ ಹು ಲಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಂದರೆ ನಾವು ಯಾವುದಕ್ಕೆ ಯಾವ ರೀತಿಯಾಗಿ ಹಾಕ್ತೀವಿ ಏನಾದರೂ ಇದರಲ್ಲಿ ನಾನು ಮಾಡೋದ್ರಲ್ಲಿ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಪರಿಕಲಿ, ಪರಿಕಲಿ ಯಾವುದೇ ರೀತಿಯ ದೀರ್ಘ ಇಲ್ಲ, ಒತ್ತಕ್ಷರ ಇಲ್ಲ, ಏನೂ ಇಲ್ಲ. ಸಿದನವ ನಾಲ್ಕು, ದೋ ಓ ಆಗುತ್ತೆ. ಒತ್ತಕ್ಷರದ ಹಿಂದಿನ ಪದ ಏನಾಗುತ್ತೆ? ಒತ್ತಕ್ಷರದ ಹಿಂದಿನ ಪದ ಗುರು ಆಗುತ್ತೆ ಅಲ್ವಾ? ರು ಒತ್ತಕ್ಷರದ ಹಿಂದಿನ ಪದ ಆ್ಯಕ್ಚುಲಿ ಗುರು ಆಗಬೇಕು. ಬಟ್ ಇಲ್ಲಿ ನಾವು ನ ಇಲ್ಲಿ ನಾವು ತೊಗೊಂಡ್ಬಿಟ್ರೆ ಏನಾಗುತ್ತೆ, ಇಲ್ಲಿ ಆರು ಆಗ್ಬಿಡುತ್ತೆ. ಅದಕ್ಕೆ ನಾವು ಲಾಸ್ಟ್ ಒಂದು ಮಾತ್ರ ಗುರುನ ತಗೊಳ್ಳೋಣ. ಅ ರಿ ಅಲ್ವಾ, ನಾಲ್ಕು ಆಗಬೇಕು. ಒತ್ತಕ್ಷರ ಹಿಂದಿನ ಪದ ಗುರು ಆಗುತ್ತೆ. ಲಘು ಸಾರಿ ಗುರು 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 ನಾಲ್ಕು, ಒತ್ತಕ್ಷರ ಹಿಂದಿನ ಪದ ಗುರು.
ನಾಲ್ಕು. ನೀ ರು ತಮ್. ಯಾವಾಗಲೂ ಅಷ್ಟೇ ತಮ್ ಝೀರೋ ಇದ್ದರೆ, ಸೊನ್ನೆ ಇದ್ದರೆ ನಾವು ಅದನ್ನು ಈ ಕಡೆ ತಗೋಬಾರ್ದು, ಅದು ಅಲ್ಲೇ ಇರುತ್ತೆ ಸೊನ್ನೆ, ಓಕೆನಾ? ಪೂರ್ಧ ಯಾವಾಗಲೂ ಇದಿರುತ್ತಲ್ವ, ಈ ಕಡೆ ಹೋಗುತ್ತೆ. ಒತ್ತಕ್ಷರದ ಹಿಂದಿನ ಪದ. ಮತ್ತು ನಾನು ಹೇಳ್ದಲ್ವ, ಇದು ಸೊನ್ನೆ ಏನಿದೆ ಅದು ಈ ಕಡೆ ಹೋಗೋದೇ ಇಲ್ಲ, ಅದು ಹ್ಞೂ ಅಲ್ಲೇ ಇರುತ್ತೆ ಅದು. ಸಂಸ್ಕೃತಿ ಒತ್ತಕ್ಷರದ ಹಿಂದಿನ ಪದ. ಆಯಿತಾ? ಇವಾಗ ನಾವು ಮೂರು ಮತ್ತು ನಾಲ್ಕನೆಯದನ್ನ ಹಾಕೋಣ. ಪ ರಿ ಕ ಪ ರಿ ಕ ಲು ದ ಕ ಮ ನಾಲ್ಕು ನಾಲ್ಕು ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ ಹಿನ್ ಸಮ್ ಹಂಗೆ ಇರುತ್ತೆ ಅದು. ನಾಲ್ಕು ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ ಹಿಂದಿನ ಪದ ಗುರು. ಅಲ್ಲಿ ನೀವು ಗುರು ಅಂತ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ಯ ರ ಚಿ ಇದು ಎಲ್ಲೋಗುತ್ತೆ ಹಿಂದಿನ ಪದ. ನಾಲ್ಕು ಚ ರಿ ಸಿ ಎರಡು ಇದೇನಿದೆ ಚ ರಿ ಸಿ ಒಂದು ಎರಡು ಮೂರು ನಾಲ್ಕು. ಇವಾಗ ನಮಗೆ ಸಮ್ಟೈಮ್ಸ್ ನಮಗೆ ಇಲ್ಲಿ ಐದು ಬಂದರೆ ನಾವು ಇದನ್ನು ಚೇಂಜ್ ಮಾಡಿಕೊಂಡು ಏನಿದೆ, ಇಲ್ಲಾಂದರೆ ಅಲ್ಲಿ ಇಲ್ಲಾಂದರೆ ನಾವು ತುಂಬ ಕಾಯಬೇಕಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡೋದಿಲ್ಲ. ಇದು ಐದಾದರೆ ನೀವೇನು ಮಾಡಿ ಥಿಂಕ್ ಮಾಡಿ ಹಾಕ್ಕೊಳ್ಳಿ ಅಷ್ಟೇ. ಭವ್ಯ ಜ ಭ ಒತ್ತಕ್ಷರದ ಹಿಂದಿನ ಪದ ನಾಲ್ಕು. ಓಕೆ, ನು ಒತ್ತಕ್ಷರದ ಹಿಂದಿನ ಪದ ತಮ್ ಗುರು. ಲಾಸ್ಟ್ ಯಾವಾಗಲೂ ನಾವು ಗುರುನ ಅರ್ಥ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಹೆಲ್ಪ್ ಆಗಲಿ, ಅವ್ರಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.